ಹಾಯ್ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಪಪ್ಳಿಕಾಯಿ ಮೋಳಿ ಸಾರು ಮಾಡ್ತಿದ್ದೆ. ಪಪ್ಳಿಕಾಯಿನೇ ಕಟ್ ಮಾಡ್ಕೊತಿದ್ದೆ ಗಣ. ಪಪ್ಳಿಕಾಯಿ ಅದ್ರ ಬೀಜ ಎಲ್ಲ ತಕಣ್ಕ ಅದರ ಸಿಪ್ಪೆ ಮತ್ತು ಕೆತ್ತಿ ತೆಗೀಕ ಅದನ್ನು ಸಿಪ್ಪೆನೆ. ಸಣ್ಣ ಸಣ್ಣ ಹೋಳು ಮಾಡಿ ಕಟ್ ಮಾಡ್ಕಣ್ಕ ಪಲ್ಲಿಗೆ. ಮೋಳಿ ಪಪ್ಳಿಕಾಯಿ ಸಾರು ಲೈಕತ್ತು ಊಟ ಮಾಡೋಕ್ಕೆ. ಕೊಚ್ಚಕ್ಕಿ ಅನ್ನಲ್ಲ, ಎಂಟಕ್ಕಿ ಅನ್ನ ಕೊಚ್ಚಕ್ಕಿ ಅನ್ನ ಯಾವ್ದು ಬೇಕಾದ್ರೂ ಊಟ ಮಾಡ್ಲಕ್ಕೆ ಮೋಳಿ ಪಪ್ಳಿಕಾಯಿ ಸಾರಾಗೆ. ದೋಸೆ ಚಪಾತಿ ಎಲ್ಲ ತಿನ್ಲಕ್ಕೆ ಒಳ್ಳೆ ಇರುತ್ತೆ ಸಾರು. ಎಲ್ಲನೂ ಇದೇ ಥರ ಕೆತ್ತಿ ಸಿಪ್ಪಿನೇ ಕೊಚ್ಕಣ್ಕ ಲೈಕ್ ಮಾಡಿ. ಕೆಲವೊಂದು ಕಾಯಿ ವೈಟಾಗಿ ಇರುತ್ತೆ, ಇದು ಹಣ್ಣು ಥರ ಇತ್ತು, ಹಣ್ಣು ಆಯಿಲ್ಲ, ಇದು ಕಾಯಿನೇ ಇದು. ಎಲ್ಲನೂ ಇದೇ ಥರ ಕೊಚ್ಕಣಕ ಎಲ್ಲ ಕೊಚ್ಚಿ ಐತಿ. ಈಗ ಮೋಳಿ ಮೋಳಿ ಒಡ್ಕಣಕ ಒಂದು ಭಾಗ ಮಾತ್ರ ಹಾಕಕ್ಕೆ. ಫಸ್ಟ್ ಮೋಳಿ ಒಡೋದು ವೀಡಿಯೋ ಹಾಕಿದೆ, ಚೆಕ್ ಮಾಡಿ ಒಂದು ಸತಿ. ಈಗ ಪಲ್ಲಿಗೆ ಕಾಯಿ ಹೆರ್ಕೊಂಬೋ ಮಸಾಲ ರೆಡಿ ಮಾಡ್ಕೊಂಡ್ಕಲ್ಲ, ಅದಕ್ಕೆ ಕಾಯಿ ಫಸ್ಟ್ ಹೆರ್ಕೊಂತಿದ್ದೆ ನಾನು. ಒಂದು ತೆಂಗಿನಕಾಯಿ ಅಷ್ಟೇ ತಗೊಂಡೆ ನಾನು, ಇಡೀ ಒಂದು ತೆಂಗಿನಕಾಯಿ ತಗೊಂಡಿದ್ದೆ.
ಕಾಯೆಲ್ಲ ಹೆರ್ದೈತಿ. ಈಗ ಮಸಾಲ ಎಂತೆಲ್ಲ ಬೇಕಂತ ಹೇಳ್ತಿ. ಕಾಳು ಮೆಣಸು, ವಾಮದ ಕಾಳು, ಕೊತ್ತಂಬರಿ,
ಅರಿಶಿಣ ಸ್ವಲ್ಪ,
ಮೆಂತ್ಯ ಸ್ವಲ್ಪ, ಬೆಳ್ಳುಳ್ಳಿ ಒಂದು 4ರಿಂದ 5 ಎಸ್ಲು, ಅರ್ಧ ಈರುಳ್ಳಿ ತಗೊಂಡಿದ್ದೆ, 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ಇದನ್ನೇ ಗ್ರೈಂಡರಿಗೆ ಹಾಕಿ ಕಡಿತಿದ್ದೆ ನಾನು. ಮಿಕ್ಸಿಯಾಗೂ ಕಡ್ಕೊಳ್ಳಕ್ಕ ನಾ ಗ್ರೈಂಡರಲ್ಲಿ ಕಡಿತಿದ್ದೆ. ನಾನು 4ರಿಂದ 5 ಜನಿಗೆ ಪಟ್ಟು ಸಾರು ಮಾಡ್ತಿದ್ದೆ ನಾನು. ಈಗ ಎಲ್ಲ ಮಿಕ್ಸ್ ಮಾಡ್ಕೊ ಗ್ರೈಂಡರಿಗೆ ಹಾಕೊಂಬು. ಸ್ವಲ್ಪ ನೀರು ಹಾಕೊಂಬ. ಈಗ ಒಗ್ಗರಣೆ ಹಾಕೊಂಬ, ಪಲ್ಯಗೊಂದು ಒಗ್ಗರಣೆ ಮಾಡ್ಕೊಂಬ. ಸ್ವಲ್ಪ ಎಣ್ಣೆ ಹಾಕಿದೆ, ಈರುಳ್ಳಿ ಸ್ವಲ್ಪ, ಒಂದು ಈರುಳ್ಳಿ ತಗೊಂಡಿದ್ದೆ ದೊಡ್ಡದ, ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಟೊಮೊಟೊ ಹಣ್ಣು ಒಂದು ದೊಡ್ಡದು ಒಂದು ಟೊಮೊಟೊ ತಗೊಂಡಿದ್ದೆ ನಾನು. ಎಲ್ಲ ಹಾಕಿ ಮಾಡಿ ಮಿಕ್ಸ್ ಮಾಡ್ಕೊಂಬ. ಟೊಮೊಟೊ ಒಳ್ಳೆ ಫ್ರೈ ಆಯ್ಕ. ಈಗ ಪಪ್ಳಿಕಾಯಿ ಹಾಕೊಂಬ. ಪಪ್ಳಿಕಾಯಿನೇ ಸ್ವಲ್ಪ ಬೇಯಿಸ್ಕ, ಮೊಳೆ ಹಾಕಿದ್ರ ಮೊದಲು. ಉಪ್ಪು ರುಚಿಗೆ ತಕ್ಕಷ್ಟು.
ಸ್ವಲ್ಪ ಮುಚ್ಚಿ ಬೇಯಿಸ್ಕಿಗಳ. ಕಟ್ಗೆ ಒಲೆಗೆ ಮಾಡ್ರೆ ಪಲ್ಯ ಟೇಸ್ಟ್ ಹತ್ತು ಒಳ್ಳೆ. ಕೈ ಆಡಿಸ್ತಾ ಇರ್ಕ ಒಂದೊಂದು ಸತಿ. ಈಗ ಮೋಳೆ ಹೇಯ್ಕೊಂಬು. ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬೇಗ. ಈಗ ಇನ್ನೊಂದು ಸತಿ ಮುಚ್ಚಿ ಬೇಯಿಸುವ. ಸ್ವಲ್ಪ ಗರಂ ಮಸಾಲೆ ಹಾಕ್ತಿದ್ದೆ ನಾನು, ಬೇಕಿದ್ದರೆ ಹಾಯ್ಕಣಿ, ಬೇಡದಿದ್ದರೆ ಅಡ್ಡಿಲ್ಲ. ಮಸಾಲ ಕಡ್ಕೊಂಡದನ್ನ ಹಾಯ್ಕಂತಿದ್ದೆ ಮಿಕ್ಸ್ ಮಾಡ್ಕೊಂಡು. ಜಾಸ್ತಿ ಸಣ್ಣ ಹಬ್ದು ಬೇಡ, ಸ್ವಲ್ಪ ತರಿ ತರಿ ಇದ್ರೆ ಸಾಕು. ಜಾಸ್ತಿ ತರಿ ತರಿನೂ ಇರೋಕ್ಕಾಗ. ಇಷ್ಟು ತೆಳು ಇದ್ರೆ ಸಾಕು, ಜಾಸ್ತಿ ತೆಳು ಇರೋಕ್ಕೂ ಆಗ ಪಲ್ಯ. ನಾ ಸ್ವಲ್ಪ ಗ್ಯಾಪ್ ಇಟ್ಟು ಮುಚ್ಚಿದ್ದೆ ಒಕ್ಕತ್ತನಿಗೆ ಸಾರು, ಹಾಗೆ ಮುಚ್ಚಕ್ಕೆ. ಸಾರೆಲ್ಲ ಒಳ್ಳೆ ಕೊದೀತಿಗಳು.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you. Thank you for watching.